ಸರ್, ಇನ್ನು ನಿಮ್ಮ ಕರಿಯರ್ನಲ್ಲಿ ನಿಮಗೆ ಮರೆಯೋಕ್ಕಾಗದೇ ಇರುವಂತ ಇನ್ಸಿಡೆಂಟ್ ಆರ್ಗನ್ ಡೊನೇಷನ್ ಕುರಿತಾಗಿ?
ಹದಿನೆಂಟು ಇಪ್ಪತ್ತು ವರ್ಷದ ಸಣ್ಣ ಹುಡುಗಿ ದುರಾದೃಷ್ಟದಿಂದ ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ಸುಮಾರು ಎರಡು ಮೂರು ವರ್ಷದ ಹಿಂದೆ ಆದಾಗ ಆ ಹುಡುಗಿಗಿನ್ನೂ ಅರಿವು ಇರ್ಲಿಕ್ಕಿಲ್ಲ ಅಂಗದಾನದ ಬಗ್ಗೆ ಹೇಳ್ಬೇಕು ಹಾಗೆ ಅಂತ ಹೇಳಿ.
ಹ್ಮ್.
ಬಟ್ ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ನಂತರ ಅವರ ನಾವೇ ಏನು ಕೇಳದೇ ಇದ್ರು ಕೂಡ ಫ್ಯಾಮಿಲಿ ತಾವಾಗೆ ಮುಂದೆ ಬಂದು, ಅಂದ್ರೆ ಅಷ್ಟು ನೋವಿನಲ್ಲಿದ್ರು ಕೂಡ ಅವರು ತಾವೇ ಮುಂದೆ ಬಂದು ಇನ್ನು ಮಿದುಳು ನಿಷ್ಕ್ರಿಯ ಆಗಿದೆ ಅಂತಂದ್ರೆ ಅವಳ ಅಂಗಗಳು ಬೇರೆ ಯಾರಿಗಾದ್ರೂ ಪ್ರಯೋಜನಕ್ಕೆ ಬರ್ತಾ ನೋಡಿ.
ಹ್ಮ್. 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 ಹ್ಮ್.
ಕೇಳ್ತಾ ಇದ್ದೀರಾ ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಈಗಾಗಲೇ ಆರ್ಗನ್ ಡೊನೇಷನ್ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಕ್ಯಾಂಪೇನ್ ನಡೀತಾ ಇದೆ, ಬನ್ನಿ ಭಾರತದ ಅಂಗದಾತರಾಗಿ ಅನ್ನುವಂತಹ ಕ್ಯಾಂಪೇನ್. ಅಂಡ್ ಈಗಾಗಲೇ ಬಹಳಷ್ಟು ಜನ ಸೆಲೆಬ್ರಿಟೀಸ್ ಮಾತಾಡಿದ್ದಾರೆ ಈ ಆರ್ಗನ್ ಡೊನೇಷನ್ ಬಗ್ಗೆ, ತಾವೇ ಸ್ವತಃ ಪ್ಲೆಜ್ ತೆಗೆದುಕೊಂಡಂತಹ ವಿಚಾರವನ್ನ ನೀವು ಕೇಳ್ತಾ ಇದ್ರಿ. ಅಂಡ್ ಇದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ನಮ್ಮ ಜೊತೆಯಲ್ಲಿ ಡಾಕ್ಟರ್ಸ್ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಮಂಗಳೂರಿನ Father Muller medical college and ಹಾಸ್ಪಿಟಲ್ನ nephrology ಡಿಪಾರ್ಟ್ಮೆಂಟ್ನ H O D ಹಾಗೆ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಮಂಜುನಾಥ್ ಸರ್ ಇದ್ದಾರೆ. ಅವ್ರನ್ನ ನಮ್ಮ ಶೋಗೆ welcome ಮಾಡೋಣ. ನಮಸ್ತೆ sir, welcome to the show. Sir, ಈ ಆರ್ಗನ್ ಡೊನೇಷನ್ ಬಗ್ಗೆ ಬಹಳಷ್ಟು ಪ್ರಶ್ನೆಗಳಿದೆ. ಏನಿದು ಈ ಆರ್ಗನ್ ಡೊನೇಷನ್ ಅಂದ್ರೆ?
Good morning good morning. ಸಾಮಾನ್ಯವಾಗಿ ಆರ್ಗನ್ ಡೊನೇಷನ್ ಅಂದ್ರೆ ಸಾವಿನ ನಂತರ ನಮ್ಮ ಅಂಗಗಳನ್ನು ದಾನ ಮಾಡೋದು. ಉದಾಹರಣೆಗೆ ಯಾರಿಗಾದ್ರೂ ದುರದೃಷ್ಟವಶಾತ್ ಅಪಘಾತ ಆದರೆ ಅಥವಾ ಅದರ ಕಾರಣದಿಂದ ಮೆದುಳು ನಿಷ್ಕ್ರಿಯ ಆದ್ರೆ ಆ ವ್ಯಕ್ತಿ ತನ್ನ ಅಂಗಗಳನ್ನು ದಾನ ಮಾಡಬಹುದು. ಯಾವ್ಯಾವ ಅಂಗಗಳನ್ನ ದಾನ ಮಾಡ್ಬೋದು ಅಂತಂದ್ರೆ liver, kidney, heart, lungs, cornea ಅಂದ್ರೆ ಕಣ್ಣು, ಸ್ಕಿನ್, ಬೋನ್ಸ್ ಮತ್ತು ಟೆಂಡನ್ಸ್, ಈ ಎಲ್ಲ ಅಂಗಗಳನ್ನ ನಾವು ದಾನ ಮಾಡ್ಬೋದು.
ಓಕೆ.
ಮಾತುಕತೆ ಕಂಟಿನ್ಯೂ ಆಗುತ್ತೆ ಆರ್ಗನ್ ಡೊನೇಷನ್ ಬಗ್ಗೆ ninety two point seven Big F M ಅಲ್ಲಿ. ನೀವು ಕೂಡ ಭಾರತದ ಅಂಗದಾತರಾಗಬಹುದು. ಅಂಗದಾತ ಕ್ಯಾಂಪೇನ್ ನಲ್ಲಿ ರಿಜಿಸ್ಟರ್ ಮಾಡ್ಕೋಬಹುದು ನೀವು W W W dot Big F M India dot com ಮುಖಾಂತರ. ಇನ್ನು ಡಾಕ್ಟರ್, ಈಗ ಪ್ಲೆಜ್ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಈ ವಿಷಯದಲ್ಲಿ? ಯಾಕಂದ್ರೆ ತುಂಬಾ ಇಮೋಷನಲ್ ಸಿಚುವೇಶನ್, ಇಂಥದನ್ನೆಲ್ಲ ಹ್ಯಾಂಡಲ್ ಮಾಡೋದು ಅಷ್ಟು ಈಸಿ ಇಲ್ಲ. ಇಮೋಷನಲಿ ಬ್ಯಾಲೆನ್ಸ್ಡ್ ಅಂಡ್ ತುಂಬಾ ಸ್ಟ್ರಾಂಗ್ ಇರಬೇಕಾಗತ್ತೆ. ಅದಕ್ಕಾಗಿ ಪ್ಲೆಜ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಪಾತ್ರವನ್ನ ವಹಿಸುತ್ತೆ ಅಂತ ನಿಮ್ಗನ್ಸುತ್ತೆ ಡಾಕ್ಟರ್?
ಈ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟ ಯಾವುದೇ ವ್ಯಕ್ತಿ ತನ್ನ ಅಂಗಗಳನ್ನ ದಾನ ಮಾಡ್ಲಿಕ್ಕೆ ಇಚ್ಛೆ ಇದ್ರೆ ಅವನು ಆರ್ಗನ್ಸ್ ನ ಪ್ಲೆಡ್ಜ್ ಮಾಡ್ಬೋದು.
ಹ್ಮ್.
ಈ ಪ್ಲೆಡ್ಜ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವನ ಫ್ಯಾಮಿಲಿಗೆ ಅವನು ತಿಳಿಸಿದ ಹಾಗೆ ಆಗ್ತದೆ, ಅವನ ಇಚ್ಛೆ ಹೀಗೆ ಉಂಟು ಅಂತ ಹೇಳಿ.
ಹ್ಮ್.
ಸೊ ಅದಾದ ನಂತರ ದುರಾದೃಷ್ಟದಿಂದ ಏನಾದ್ರು ಆಕ್ಸಿಡೆಂಟು ಅಥವಾ ಯಾವುದೇ ಕಾರಣದಿಂದ ಮೆದುಳು ನಿಷ್ಕ್ರಿಯ ಆದ್ರೆ ಆ ಫ್ಯಾಮಿಲಿಗೆ ಡಿಸಿಷನ್ ತಗೊಳ್ಳಿಕ್ಕೆ ಈಸಿ ಆಗ್ತದೆ.
ಹ್ಮ್.
ಆ ಆ ಎಮೋಷನಲ್ ಟೈಮ್ನಲ್ಲಿ ಆ ವ್ಯಕ್ತಿಯ ಇಚ್ಛೆ ಅವರ ಫ್ಯಾಮಿಲಿಗೆ ಅರಿವು ಗೊತ್ತು ಗೊತ್ತಿದ್ರೆ ಅವ್ರು ದಾನ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ. ಸೊ ಹೀಗಾಗಿ ಪ್ಲೆಡ್ಜ್ ಮಾಡೋದು ಬಹಳ ಮುಖ್ಯ.
ಹ್ಮ್.
ಹ್ಮ್.
ಸೊ ಇದು ಫೈನಲಿ ಡಿಸಿಷನ್ ಯಾವಾಗೂ ಮೆದುಳು ನಿಷ್ಕ್ರಿಯ ಆಗಿರೋ ವ್ಯಕ್ತಿಯ ಫ್ಯಾಮಿಲಿ, ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಏನ್ ಕರಿತೀವಿ, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೊನೆಗೆ ಡಿಸಿಷನ್ ಅವರೇ ತಗೊಳ್ಬೇಕಾಗತ್ತೆ. ಆದ್ದರಿಂದ ನಾವು ಏನಾದರೂ ಮೊದಲೇ ಅವ್ರಿಗೆ ಮನೆಯವ್ರಿಗೆ ನಮ್ಮ ಇಚ್ಛೆ ತಿಳಿಸಿದ್ರೆ ಅವ್ರಿಗೆ ಡಿಸಿಷನ್ ತಗೊಳ್ಳಿಕ್ಕೆ ಈಸಿ ಆಗುತ್ತೆ. ಪ್ಲೆಡ್ಜ್ ಮಾಡೋದ್ರಿಂದ ಮುಖ್ಯವಾಗಿ ಉಪಯೋಗ ಆಗೋದು ಈ ಕಾರಣದಿಂದ, ಪ್ಲೆಡ್ಜ್ ಮಾಡೋದ್ರಿಂದ.
ಓಕೆ. ಇನ್ನು ಡಾಕ್ಟರ್, ಯಾರ್ಯಾರು ಪ್ಲೆಡ್ಜ್ ಮಾಡಬಹುದು? ಲೈಕ್ ಏಜ್ ಗ್ರೂಪ್ ಅಥವಾ ಹೆಲ್ತ್ ಕಂಡೀಷನ್ಸ್ ಈ ತರದೆಲ್ಲ ಏನಿರುತ್ತೆ ಸರ್?
ಏಯ್ಟೀನ್ ಇಯರ್ಸ್ ನಂತರ, ಅಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ವ್ಯಕ್ತಿಗಳು ತಮ್ಮ ಅಂಗಗಳನ್ನ ಪ್ಲೆಡ್ಜ್ ಮಾಡ್ಬೋದು. ಮತ್ತೆ ಪ್ಲೆಡ್ಜ್ ಮಾಡಿದ ನಂತರ ಈಗ ಈಗ ಫ್ಯಾಮಿಲಿ ಒಪ್ಪಿಗೆ ಕೊಟ್ಟಾಗ ವೈದ್ಯರು ಅಂಗಗಳನ್ನ ನೋಡ್ತಾರೆ, ದಾನ ಮಾಡ್ಲಿಕ್ಕೆ ಅಥವಾ ತಗೊಳ್ಳಿಕ್ಕೆ ಅದು ಸರಿ ಉಂಟಾ ಇಲ್ವಾ ಅಂತ ಹೇಳಿ. ಅದಾದ ನಂತರ ಅಂಗಗಳನ್ನ ಬಳಸ್ಬೋದು ಇನ್ನೊಬ್ಬ ವ್ಯಕ್ತಿಗೆ ಬೇಕಾದಾಗ.
ಓಕೆ.
ಓಕೆ, ಮಾತುಕತೆ ಕಂಟಿನ್ಯೂ ಆಗುತ್ತೆ ninety two point seven Big F M ಅಲ್ಲಿ. ಇದು ಆರ್ಗನ್ ಡೊನೇಷನ್ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಕ್ಯಾಂಪೇನ್. ಬನ್ನಿ ಭಾರತದ ಅಂಗದಾತರಾಗಿ ನೀವು ಕೂಡ ಖಂಡಿತವಾಗಿಯೂ ರಿಜಿಸ್ಟರ್ ಮಾಡ್ಕೋಬಹುದು. ಸರ್, ಇನ್ನು ಈ ಆರ್ಗನ್ ಡೊನೇಷನ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಗಂಟೆಯ ಒಳಗಡೆ ಇದನ್ನ ಇನ್ಫಾರ್ಮ್ ಮಾಡಬೇಕಾಗತ್ತೆ ಹಾಸ್ಪಿಟಲ್ಗೆ, ಅಥವಾ ಎಲ್ಲಾ ಹಾಸ್ಪಿಟಲ್ಗಳಲ್ಲೂ ಕೂಡ ಲೀಗಲಿ ಇದನ್ನ ಮಾಡಬಹುದಾ? ಇದಕ್ಕೆ ಏನೇನೆಲ್ಲ ಕಂಡೀಷನ್ಸ್ ಇದೆ ಅಂತ ಹೇಳ್ಬೋದಾ?
ಒಂದೇನಂತಂದ್ರೆ ಮೆದುಳು ನಿಷ್ಕ್ರಿಯ ಆಗಿರೋ ವ್ಯಕ್ತಿ ಹಾಸ್ಪಿಟಲ್ ಅಲ್ಲಿ ಇದ್ದಾಗ ಮಾತ್ರ ಅವನು ಲಿವರ್, ಕಿಡ್ನಿ, ಹಾರ್ಟ್ ಮುಂತಾದ ಮುಖ್ಯ ಅಂಗಗಳನ್ನ ಡೊನೇಟ್ ಮಾಡ್ಬೋದು.
ಹ್ಮ್.
ಮನೆಯಲ್ಲಿ ಸಹಜ ಸಾವು ಆದಾಗ ಸಾಮಾನ್ಯವಾಗಿ ಕಣ್ಣುಗಳನ್ನ ಬಿಟ್ಟು ಬೇರೆ ಅಂಗಗಳನ್ನ ದಾನ ಮಾಡೋದು ಡಿಫಿಕಲ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ಮನೆಯಲ್ಲಿ ಸಹಜ ಸಾವು ಆದಾಗ ನಾವು ಹಾಸ್ಪಿಟ್ಲ್ಗೆ ಇನ್ಫಾರ್ಮ್ ಮಾಡಿದ್ರೆ, ಹತ್ತಿರದ ಹಾಸ್ಪಿಟ್ಲಿಗೆ ಹೇಳಿದ್ರೆ ಅವರು ಕಣ್ಣುಗಳನ್ನ ಅಂದ್ರೆ ಕಾರ್ ಕಾರ್ನಿಯಾ ಡೊನೇಷನ್ಗೆ ತಗೊಳ್ಬೋದು.
ಹ್ಮ್.
ಬಟ್ ಬೇರೆ ಅಂಗಗಳನ್ನ ಡೊನೇಟ್ ಮಾಡಬೇಕಿದ್ರೆ, ಫಾರ್ ಎಕ್ಸಾಂಪಲ್ ಲಿವರ್ ಆಗಲಿ, ಹಾರ್ಟ್ ಆಗಲಿ, ಕಿಡ್ನಿ ಆಗಲಿ, ಮತ್ತೆ ಲಂಗ್ಸ್, ಇಂಥ ಅಂಗಗಳನ್ನ ಡೊನೇಟ್ ಮಾಡ್ಬೇಕಂತಂದ್ರೆ ಆ ವ್ಯಕ್ತಿ ಮೆದುಳು ನಿಷ್ಕ್ರಿಯವಾದಾಗ ಆಸ್ಪತ್ರೆಯಲ್ಲಿ ವೆಂಟಿಲೇಟರ್ ಮೇಲೆ ಇದ್ದಾಗ ಆ ಕಂಡೀಷನ್ನಲ್ಲಿ ಮಾತ್ರ ಸಾಮಾನ್ಯವಾಗಿ ಅಂಗಗಳನ್ನ ತಗೊಳ್ಳಿಕ್ಕೆ ಆಗೋದು.
ಓ
ಸೊ ಲೈಕ್ ಸಮ್ಮರಿಯಲ್ಲಿ ಹೇಳ್ಬೇಕಂತಂದ್ರೆ ಮೆದುಳು ನಿಷ್ಕ್ರಿಯವಾಗಿರೋ ವ್ಯಕ್ತಿ ಹಾಸ್ಪಿಟಲ್ ಅಲ್ಲಿ ತನ್ನ ಎಲ್ಲ ಅಂಗಗಳನ್ನ ದಾನ ಮಾಡ್ಬೋದು.
ಹ್ಮ್.
ಮನೆಯಲ್ಲಿ ಸಹಜ ಸಾವು ಆಗಿರುವ ವ್ಯಕ್ತಿ ತನ್ನ ಕಣ್ಣುಗಳನ್ನ ಮಾತ್ರ ದಾನ ಮಾಡ್ಬೋದು.
ಓಕೆ ಸರ್, ಇದಕ್ಕೆ ಈಗ ಲೀಗಲ್ ಪ್ರಾಸೆಸ್ ಬಗ್ಗೆ ಹೇಳೋದಾದ್ರೆ?
ಒಂದು ಏನಂತಂದ್ರೆ ಈಗ ಎಕ್ಸಾಂಪಲ್ ಮನೇಲಿ ಸಹಜ ಸಾವು ಆದಾಗ ಕಾರ್ನಿಯಾ ಡೊನೇಟ್ ಮಾಡೋದು ಅದೇನ್ ಅದು ಅಂತ ಡಿಫಿಕಲ್ಟ್ ವಿಷಯ ಆಗೋದಿಲ್ಲ. ಅದು ಏನ್ ನಮ್ಮ ಹಾಸ್ಪಿಟಲ್ಗೆ ತಿಳಿಸಿದ್ರೆ ಸಾಕು, ಅವರು ಮನೆಗೆ ಬಂದು ಈ ಕಾರ್ನಿಯಾನ ತೆಗೆದುಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್.
ಸೊ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಮೆದುಳು ನಿಷ್ಕ್ರಿಯವಾಗಿ ಫಾರ್ ಎಕ್ಸಾಂಪಲ್ ರೋಡಲ್ಲಿ ಆಕ್ಸಿಡೆಂಟ್ ಆಯ್ತು, ಯಾವುದೇ ಕಾರಣಕ್ಕೆ ತಲೆಗೆ ಜೋರಾಗಿ ಪೆಟ್ಟು ಬಿದ್ದು ಅವ್ರನ್ನ ಬ್ರೈನ್ ಸ್ಟೆಮ್ ಡೆತ್ ಅಂತ ಏನ್ ಡಿಕ್ಲೇರ್ ಮಾಡ್ತಾರೆ, ಅದನ್ನ ನಾವು ಕನ್ನಡದಲ್ಲಿ ನಾವು ಮೆದುಳು ನಿಷ್ಕ್ರಿಯವಾಗೋದು ಅಥವಾ ಮೆದುಳು ಸಾವು ಅಂತ ಕರಿತೇವೆ.
ಹ್ಮ್. ಹ್ಮ್.
ಆಗ ಆದಾಗ ಆ ವ್ಯಕ್ತಿ ವೆಂಟಿಲೇಟರ್ ಮೇಲೆ ಇರ್ತಾರೆ. ಆಗ ಅವರ ಮನೆಯ ಅವರ ಅವರ ಪರವಾಗಿ ಡಿಸಿಷನ್ ತಗೊಳ್ಬೇಕಾಗತ್ತೆ. ಅವರು ವೈದ್ಯರು ಅಥವಾ ಹಾಸ್ಪಿಟಲ್ ಸಿಬ್ಬಂದಿ ಅವ್ರಿಗೆ ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವರು ಪರ್ಮಿಷನ್ ಕೊಡ್ಬೋದು.
ಓಕೆ.
ಸೊ ಅವ್ರ ಪರ್ಮಿಷನ್ ಕೊಟ್ಟ ನಂತರ ಅವರ ಅಂಗಗಳನ್ನ ನಾವು ಬೇರೆಯವರಿಗೆ, ಅಂಗ ನಿಷ್ಕ್ರಿಯವಾಗಿರೋ ಅಂತ ವ್ಯಕ್ತಿಗಳಿಗೆ ನಾವು ಆ ಅಂಗಗಳನ್ನ ಡೊನೇಟ್ ಮಾಡ್ಬೋದು.
ಓಕೆ ಸರ್, ಇನ್ನು ಈ ಆರ್ಗನ್ ಡೊನೇಷನ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಗಂಟೆಯ ಒಳಗಡೆ ಇದನ್ನ ಇನ್ಫಾರ್ಮ್ ಮಾಡಬೇಕಾಗತ್ತೆ ಹಾಸ್ಪಿಟಲ್ಗೆ, ಅಥವಾ ಎಲ್ಲಾ ಹಾಸ್ಪಿಟಲ್ಗಳಲ್ಲೂ ಕೂಡ ಲೀಗಲಿ ಇದನ್ನ ಮಾಡಬಹುದಾ? ಇದಕ್ಕೆ ಏನೇನೆಲ್ಲ ಕಂಡೀಷನ್ಸ್ ಇದೆ ಅಂತ ಹೇಳ್ಬೋದಾ?
ಅನ್ಸುತ್ತೆ.
ಇದು ಅರಿವು ಬಹಳ ಅಗತ್ಯ ಇದೆ ಇದ್ರದ್ದು. ಸಾ ಈಗ ನಾವು ಸ್ಟ್ಯಾಟಿಸ್ಟಿಕಲಿ ಹೇಳೋದಾದ್ರೆ ಅಂಗಾಂಗಗಳ ಕೊರತೆ ಈ ನಮ್ಮ ಭಾರತ ದೇಶದಲ್ಲಿ ವರ್ಷಕ್ಕೆ ಸುಮಾರು ಐದು ಲಕ್ಷ ಜನ ಅಂಗಾಂಗಗಳ ಕೊರತೆಯಿಂದ ಸಾಯ್ತಾ ಇದ್ದಾರೆ ಪ್ರತಿ ವರ್ಷಕ್ಕೆ.
ಓಕೆ. ಓಕೆ.
ಸೊ ಈ ಅರಿವು ಮೂಡಿಸೋದ್ರಿಂದ ಈ ಕೊರತೆ ನಾವು ಸ್ವಲ್ಪ ಮಟ್ಟಿಗಾದ್ರೂ ನೀಗಿಸ್ಬೋದು.
ಹ್ಮ್.
ಈ ನೀವು ಮಾಡ್ತಾರೋ ಕ್ಯಾಂಪೇನ್ ಏನು ಉಂಟಲ್ಲ, ಈ ಇದು ಬಹಳ ಆಕ್ಚುಲಿ ಸಂತೋಷದ ವಿಷಯ. ಅಂದ್ರೆ ಮತ್ತೆ ಇದು ನೀವು ನಿಜವಾಗಿ ಆಕ್ಚುಲಿ ಸಮಾಜಕ್ಕೆ ಮಾಡ್ತಾರೋ ದೊಡ್ಡ ಸೇವೆ ಅಂತ ಹೇಳ್ಬೇಕಾಗತ್ತೆ.
ಹ್ಮ್. Thanks.
ನಿಮ್ಮ ಈ ಪ್ರಯತ್ನ ಜನರಿಗೆ ಸ್ವಲ್ಪ ಜನರಿಗಾದ್ರೂ ಅರಿವು ಮೂಡಿದ್ರೆ ಆರ್ಗನ್ ಫೇಲ್ಯೂರಿಂದ ಯಾರು ಜನ ಈಗ ಕಷ್ಟದ ಜೀವನ ಏನ್ ನಡೆಸ್ತಾ ಇದಾರಲ್ಲ, ಆ ಆ ಥರ ಬಳಲ್ತಾ ಇರೋರಿಗೆ ಒಂದು ಹೊಸ ಬದುಕನ್ನು ನೀವು ಡೆಫಿನೆಟ್ಲಿ ಆಗಿ ಕೊಡ್ತಾ ಇದ್ದೀರಿ.
ಹ್ಮ್ ಹ್ಮ್. ಖಂಡಿತವಾಗಿಯೂ ಆ ಫ್ಯಾಮಿಲಿಯ ಒಂದು ಸ್ಥಾನದಲ್ಲಿ ನಿಂತು ನೋಡಿದಾಗ ಅಥವಾ ಪ್ರತಿದಿನ ನನಗೆ ಯಾವಾಗ ಅಂಗಾಂಗ ಸಿಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿರುವಂತಹ ಕಣ್ಣುಗಳನ್ನ ನೆನಪು ಮಾಡ್ಕೊಂಡ್ರೇನೆ ಸಾಕು ಅಂತ ಅನ್ಸುತ್ತೆ ಈ ವಿಷಯದ ಬಗ್ಗೆ ಪ್ಲೆಜ್ ತಗೊಳ್ಳೋದಕ್ಕೆ ಅಂತ.
ಸರ್, ಇನ್ನು ಯಾರ್ಯಾರು ಇದರ ಬಗ್ಗೆ ಅರಿವು ಮೂಡಿಸಿದರೆ ಬಹುಶಃ ಈ ಮೆಸೇಜ್ ಅನ್ನೋದು ಸ್ಪ್ರೆಡ್ ಆಗ್ಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಬೇಕು ಇದು ಅನ್ನುವಂಥದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಿಮ್ಮ ಕ್ಯಾಂಪೇನ್ ನಿಂದ ಸ್ವಲ್ಪ ಜನಕ್ಕೆ ಇಂಟ್ರೆಸ್ಟ್ ಬಂದು ಅದ್ರ ಬಗ್ಗೆ ಕಲೀಲಿಕ್ಕೆ ಅಥವಾ ನೋಡ್ಲಿಕ್ಕೆ ಶುರು ಮಾಡಿದ್ರೆ, ಈಗ ಏನು ಅಂದ್ರೆ ಒಂದು ನಮ್ಮ ವೆಬ್ಸೈಟ್ ಒಂದು ಉಂಟು, government website W W W dot ಜೀವಸಾರ್ಥಕತೆ dot Karnataka dot G O V dot in ಅಂತೇಳಿ.
hmm hmm hmm
ಈ ನಾವು ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸುಮಾರು ಕನ್ನಡದಲ್ಲಿ ಆಗಲಿ ಇಂಗ್ಲೀಷ್ನಲ್ಲಾಗಲಿ ಎಲ್ಲ ವಿಚಾರಗಳನ್ನ ಸಾಮಾನ್ಯವಾಗಿ ಈಸಿಯಾಗಿ ಅರ್ಥ ಆಗೋ ರೀತಿಯಲ್ಲಿ ಆ ವೆಬ್ಸೈಟ್ನಲ್ಲಿ ಉಂಟು.
ಹ್ಮ್
ಅದರಿಂದ ಪ್ರೇರಿತರಾಗಿ ಅವರು ಅಲ್ಲೇ ಬೇಕಾದ್ರೆ ಆರ್ಗನ್ ಅನ್ನ ಪ್ಲೆಡ್ಜ್ ಮಾಡ್ಬೋದು. ಪ್ಲೆಡ್ಜ್ ಮಾಡ್ಲಿಕ್ಕೆ ಫಾರ್ಮ್ ಅಲ್ಲೇ ಉಂಟು, ಸಣ್ಣ ಫಾರ್ಮ್ ಒಂದು.
ಹ್ಮ್
ಅದನ್ನ ನಾವು ಪ್ಲೆಡ್ಜ್ ಮಾಡಿ ಫಾರ್ಮ್ ಆದ ನಂತರ ಒಂದು ಸಣ್ಣದೊಂದು ಕಾರ್ಡ್ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ಅವ್ರ ಪರ್ಸ್ನಲ್ಲಿ ಇಟ್ಕೊಳ್ಬೋದು, ಮತ್ತೆ ಮನೆಯವ್ರಿಗೆ ಅವ್ರ ವಿಚಾರ ತಿಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗೆ ಇದು ಅರಿವು ಒಂದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಟ್ರಾನ್ಸ್ಫರ್ ಆಗ್ತಾ ಹೋಗ್ಬೇಕು. ನಿಮ್ಮ ನಿಟ್ಟಿನಿಂದ ಒಂದು ಒಂದು ಸ್ವಲ್ಪ ಜನಕ್ಕೆ ತಿಳುವಳಿಕೆ ಬಂದಾಗ ಅವ್ರು ಅದನ್ನ ಓದಿ ಮತ್ತೆ ಫ್ಯಾಮಿಲಿ ಅವ್ರಿಗೆ ತಿಳಿಸಿ, ಫ್ಯಾಮಿಲಿ ಅವ್ರು ಮತ್ತೆ ಅದರಿಂದ ಮೋಟಿವೇಟ್ ಆಗಿ ಮತ್ತೆ ಅವರ ಫ್ರೆಂಡ್ಸ್ಗೆ ತಿಳಿಸಿ, ಈ ರೀತಿ ಒಂದು ಚೈನ್ ರಿಯಾಕ್ಷನ್ ಆಗ್ಬೇಕಾಗುತ್ತೆ ಅಂಗದಾನದ ಬಗ್ಗೆ ಮತ್ತೆ ಅದರ ಅರಿವಿನ ಬಗ್ಗೆ, ಮತ್ತೆ ಅದರಿಂದ ಅವ್ರು ಮಾಡ್ತಾರೋ ಸಮಾಜಕ್ಕೆ ಮಾಡ್ತಾರೋ ಸೇವೆ ಬಗ್ಗೆ ಒಂದು ಚೈನ್ ರಿಯಾಕ್ಷನ್ ಆಗ್ಬೇಕಾಗತ್ತೆ.
Yes sir.
Sir, ಇನ್ನು ನಿಮ್ಮ ಕರಿಯರ್ನಲ್ಲಿ ನಿಮಗೆ ಮರೆಯೋಕ್ಕಾಗದೇ ಇರುವಂತ ಇನ್ಸಿಡೆಂಟ್ ಆರ್ಗನ್ ಡೊನೇಷನ್ ಕುರಿತಾಗಿ ಅದನ್ನ ನೆನಪು ಮಾಡ್ಕೋಬಹುದಾ? ಬಹುಶಃ ಅದೊಂದು ಮೆಸೇಜ್ ಆಗಿ ನಮ್ಮ ಸಮಾಜಕ್ಕೆ ಹೋಗೋ ಹಾಗೆ ಸರ್.
ಹದಿನೆಂಟು ಇಪ್ಪತ್ತು ವರ್ಷದ ಸಣ್ಣ ಹುಡುಗಿ ಆ, ದುರಾದೃಷ್ಟದಿಂದ ಒಂದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ಸುಮಾರು ಮೂ ಎರಡು ಮೂರು ವರ್ಷದ ಹಿಂದೆ ಆದಾಗ ಆ ಹುಡುಗಿಗಿನ್ನೂ ಅರಿವು ಇರ್ಲಿಕ್ಕಿಲ್ಲ ಅಂಗದಾನದ ಬಗ್ಗೆ ಹೇಳ್ಬೇಕು ಹಾಗೆ ಅಂತೇಳಿ.
ಹ್ಮ್.
ಬಟ್ ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ನಂತರ ಅವರ ನಾವೇ ಏನು ಕೇಳದೇ ಇದ್ರು ಕೂಡ ಫ್ಯಾಮಿಲಿ ತಾವಾಗೆ ಮುಂದೆ ಬಂದು, ಅಂದ್ರೆ ಅಷ್ಟು ನೋವಿನಲ್ಲಿದ್ರು ಕೂಡ ಅವರು ತಾವೇ ಮುಂದೆ ಬಂದು ಇನ್ನು ಮಿದುಳು ನಿಷ್ಕ್ರಿಯ ಆಗಿದೆ ಅಂತಂದ್ರೆ ಅವಳ ಅಂಗಗಳು ಬೇರೆ ಯಾರಿಗಾದ್ರೂ ಪ್ರಯೋಜನಕ್ಕೆ ಬರುತ್ತಾ ನೋಡಿ ಅಂತ ಹೇಳಿ ಅವರೇ ಮುಂದೆ ಬಂದು ಆರ್ಗನ್ ಅನ್ನ ಡೊನೇಟ್ ಮಾಡಿದ್ದುಂಟು.
ಹ್ಮ್. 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 ಹೌದು.
ಆ ಹುಡುಗಿಯ ಕಾರಣದಿಂದ, ಆ ಫ್ಯಾಮಿಲಿ ಮಾಡಿರೋ ತ್ಯಾಗದಿಂದ ಅಥವಾ ಮತ್ತೆ ಅಂತ ಮೇಜರ್ ಡಿಸಿಷನ್ ಇಂದ ಈಗ ಸುಮಾರು ಐದರಿಂದ ಏಳು ಜನ ನಾರ್ಮಲ್ ಬದುಕನ್ನ ನಡೆಸ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಆ ಹುಡುಗಿ ಎರಡು ಕಿಡ್ನಿ, ಲಿವರ್, ಲಂಗ್ಸ್ ಮತ್ತೆ ಹಾರ್ಟ್ ಎಲ್ಲನೂ ಡೊನೇಟ್ ಮಾಡಿದೆ ಹುಡುಗಿ.
ವಾವ್! ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇದರಿಂದ ಒಂದು ಒಬ್ಬ ವ್ಯಕ್ತಿಯಿಂದ ಸುಮಾರು ಸರಿ ಐದರಿಂದ ಏಳು ಜನರ ಹೊಸ ಹೊಸ ಜೀವನ, ಹೊಸ ಜೀವ ಸಿಕ್ಕಾಗ ಸಿಕ್ಕಾಗ ಆಗಿದೆ.
ಬದುಕನ್ನು ಕೊಡ್ಬೋದು.
ಸೊ ಇದೊಂದು ಒಂದು ಮನಕ್ಕೆ ತಟ್ಟುವಂತ ವಿಚಾರ.
ಖಂಡಿತ.
ಅಂದ್ರೆ ಆ ಹುಡುಗಿಯ ಮನೆಯವರು ತಾವೇ ಸ್ವಂತ ಮುಂದೆ ಬಂದು ನಾವು ಡೊನೇಟ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ಹೇಳಿ.
ಹ್ಮ್ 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 ಹ್ಮ್. ಖಂಡಿತ ಇಂಥದ್ದು ಸಮಾಜಕ್ಕೆ ಕೂಡ ಮಾದರಿ ಅಂತ ಹೇಳ್ಬಹುದು. ಅಂಡ್ ನಿಮ್ಮ ಮಾತುಗಳನ್ನ ಕೇಳುವಾಗ ನನಗ್ ಒಂದ್ ವಿಷಯ ಅಂತೂ ಮನವರಿಕೆ ಆಗ್ತಾ ಇತ್ತು, ನೀವು ಕೂಡ ಇದ್ರ ಬಗ್ಗೆ ಬಹಳಷ್ಟು ಅರಿವು ಮೂಡ್ಬೇಕು ಅನ್ನುವಂತ ಒಂದು ಆಶಯವೇ ನನಗೆ ಎದ್ದು ಕಾಣ್ತಾ ಇತ್ತು. ನಮ್ಮ ಈ ಅಭಿಯಾನದಲ್ಲಿ ನೀವು ಕೂಡ ನಿಮ್ಮ ಮಾತಿನ ಮೂಲಕ ಕೈ ಜೋಡಿಸಿದ್ದೀರಾ ಡಾಕ್ಟರ್. ಬಹುಶಃ ನಿಮ್ಮ ಮಾತುಗಳನ್ನ ಕೇಳಿ ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಯೋಚನೆ ಮಾಡಬಹುದು, ನಾನು ಕೂಡ ಪ್ಲೆಜ್ ತಗೊಳ್ತೀನಿ ಅಂತ. ಅಂಡ್ ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಬಿಗ್ ಎಫ್ ಗೆ ನೀಡಿದ್ದಕ್ಕಾಗಿ ನಿಮಗೆ ನಾನು thanks ಹೇಳ್ತಾ ಇದ್ದೀನಿ ಡಾಕ್ಟರ್.
ಇಲ್ಲ, ನನಗೆ ಇಲ್ಲಿ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯ ಧನ್ಯವಾದ. ಇದರಿಂದ ನನ್ನ ನನ್ನ ಮಾತುಗಳಿಂದ ಸ್ವಲ್ಪ ಮಟ್ಟಿಗಾದ್ರೂ ಏನಾದ್ರೂ ವ್ಯವಸ್ಥೆನಲ್ಲಿ ಅಥವಾ ಜನರಲ್ಲಿ ಸ್ವಲ್ಪ ಅರಿವು ಮೂಡ್ಲಿಕ್ಕೆ ಪ್ರೇರಣೆ ಸಿಕ್ಕರೂ ನನಗೆ ಸಾಕು.
ಖಂಡಿತ ಸರ್, ಖಂಡಿತ. Thank you very much sir, thank you.
Thank you, thank you, thank you very much.
ಮಾತುಕತೆ ಕಂಟಿನ್ಯೂ ಆಗುತ್ತೆ ninety two point seven Big F M ನ ಕೇಳ್ತಾನೆ ಇರಿ. ಯೋಚನೆ ಯಾಕೆ ಚೇಂಜ್ ಓಕೆ.